ಕೋಟಿ ಕೋಟಿ ನಮನಗಳು. ಆತ್ಮೀಯ ಬಂಧುಗಳೇ, ವಕ್ಫ್ ಅಂದ್ರೆ ನಮ್ಮ ಪೂರ್ವಜರು, ನಮ್ಮ ಹಿರಿಯರು ಮಾಡಿರ್ತಕ್ಕಂತ ಆಸ್ತಿ. ಇದು ನಮ್ಮ ಸಮಾಜದ ಆಸ್ತಿ. ಇದು ಯಾರದೇ ಬಿಟ್ಟಿ ಬಿಟ್ಟಿರ್ತಕ್ಕಂತ ಆಸ್ತಿ ಅಲ್ಲ. ವಕ್ಫ್ ಅಂದ್ರೆ ನಮ್ಮ ಈ ಹಿಂದಿನ ಸ್ವತಂತ್ರ ಪೂರ್ವದಲ್ಲಿ ರಾಜ ಮಹಾರಾಜರಿಂದ ಆದಿಯಾಗಿ ಸ್ವತಂತ್ರ ನಂತರವೂ ಸಹಿತ ಈ ದೇಶಕ್ಕಾಗಿ, ಈ ಸಮಾಜಕ್ಕಾಗಿ ತ್ಯಾಗ ಬಲಿದಾನದಲ್ಲಿ ನಮ್ಮ ಮುಸ್ಲಿಂ ಸಮಾಜವು ಅತಿ ಮುಂಚೂಣಿಯಲ್ಲಿರ್ತಕ್ಕಂಥ ವಿಷಯ. ಇದು ನಾವು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ. ಈ ವಕ್ಫ್ ಆಸ್ತಿಗಳನ್ನು ನಮ್ಮ ಸಮಾಜದ ಹಿರಿಯರು, ನಮ್ಮ ಸಮಾಜದ ಗುರುಗಳು, ನಮ್ಮ ಸಮಾಜದ ಸಮಾಜ ಚಿಂತಕರು ನಮ್ಮ ಸಮಾಜದ ಏಳಿಗೆಗಾಗಿ, ಈ ದೇಶದ ಅಭಿವೃದ್ಧಿಗಾಗಿ ಈ ದೇಶದಲ್ಲಿ ಹಲವಾರು ಆಸ್ತಿಗಳನ್ನು ಬಿಟ್ಟುಕೊಟ್ಟಿದ್ದಾರೆ. ಈ ಆಸ್ತಿಗಳನ್ನು, ವಕ್ಫ್ ಆಸ್ತಿಗಳು ಸಮಾಜದ, ಕೇವಲ ಮುಸ್ಲಿಂ ಸಮಾಜದ ಅಭಿವೃದ್ಧಿಗಾಗಿ ಅಲ್ಲದೆ ಇದು ಇಡೀ ದೇಶದ ಅಭಿವೃದ್ಧಿಗಾಗಿ ಆಗಿರ್ತಕ್ಕಂಥ ಆಸ್ತಿಯಾಗಿದೆ. ಕಾರಣ, ನಾವು ಇಂದು ಗೋಯಲ್ಗುಡ್ ತಾಲೂಕಿನ ಎಲ್ಲ ಮುಸ್ಲಿಂ ಬಂಧುಗಳು ಸೇರಿ ಕೇಂದ್ರ ಸರ್ಕಾರವು ಜಾರಿಗೆ ತಂದಿರತಕ್ಕಂತ ವಕ್ಫ್ ಕಾಯ್ದೆ ಎರಡು ಸಾವಿರದ ಇಪ್ಪತ್ತೈದರ ವಿರುದ್ಧವಾಗಿ ಪ್ರತಿಭಟನೆಯನ್ನು, ಸಂವಿಧಾನ ವಿರೋಧಿ ಅಂಶಗಳನ್ನು ತಕ್ಷಣ ಹಿಂದೆ ಪಡೆಯುವಂತೆ ಮನವಿ. ಭಾರತೀಯ ಪ್ರಜಾಪ್ರಭುತ್ವವು ಸಂವಿಧಾನವು ಆಚರಿಸಿದಂದಿನಿಂದ ಸಮಾನತೆ, ಧಾರ್ಮಿಕ ತಟಸ್ಥತೆ, ಭೂಸ್ವಾಮ್ಯ ಹಕ್ಕುಗಳು, ನಮ್ಮ ಸಂವಿಧಾನಿಕ ಹಕ್ಕುಗಳು ಆಗು ಹೋಗುಗಳು ನಿರಂತರವಾಗಿ ನಡೀತಾ ಇವೆ. ಆದರೆ ಇತ್ತೀಚೆಗೆ ಜಾರಿಗೆ ತರಲಾಗಿರುವ ವಕ್ಫ್ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತೈದನ್ನು, ಅದರ ತಿದ್ದುಪಡಿಗಳು ಈ ತತ್ವಗಳಿಗೆ ತೀವ್ರ ಧಕ್ಕೆಯನ್ನುಂಟು ಮಾಡುತ್ತಿವೆ. ಈ ಹೊಸ ಕಾನೂನಿನಲ್ಲಿ ಒಳಗೊಂಡಿರುವ ಹಲವಾರು ಅಂಶಗಳು ನಿಷ್ಪಕ್ಷಪಾತತೆ ಮತ್ತು ಭದ್ರತೆಯನ್ನು ನಷ್ಟ ಹೌದೋ ಅಥವಾ ಅಲ್ಲವೋ ಎಂಬ ನಿರ್ಧಾರವನ್ನು ಸರ್ಕಾರ ನೇಮಕ ಮಾಡಿದ ಅಧಿಕಾರಿಗಳು ತೆಗೆದುಕೊಳ್ಳುವುದು..